IAS KAS ಇದ್ರೆ ಹೆಂಗ್ ಮಾಡ್ತಿದ್ದೀರಿ ನೀವು?
ಹೌದು.
24 ತಾಸಿನಲ್ಲಿ ಆರ್ಡರ್ ಹಂಗೆ ಇಂಪ್ಲಿಮೆಂಟ್ ಆಗಿಬಿಡುತ್ತೆ. ಬಡವರು ಕೆಳಸ್ತರವ್ರು ಬಂದಾಗನೇ 3.5 ವರ್ಷ, 3.75 ವರ್ಷ ಅವ್ರು ಹೆಂಗ್ ಬದುಕ್ಬೇಕು ಅಂತ ಲೆಕ್ಕ ಮಾಡೋದ್ ಬೇಡವಾ?
ಕರೆಕ್ಟ್.
ಏನು ಗೌರ್ಮೆಂಟ್ ನಿಮ್ ತಪ್ಪು ತಿಳ್ಕೊಬೇಡಿ, ನಾವು ಹೇಳ್ತೀವಿ.
ಇಲ್ಲ.
ಒಂದ್ ಸ್ವಲ್ಪ ಅವ್ರಿಗೆ ಹಾರ್ಟ್ ಅನ್ನೋದು ಇಲ್ವಾ? ಏನಾಗಿದೆ ಅವ್ರಿಗೆ? ಇವ್ರಿಗೆ ಸ್ಯಾಲ್ರಿ ನೋಡಿ, ಅವ್ರಿಗೆ ಸ್ಯಾಲ್ರಿ ಕಟ್
I beg your lordships.
ಏನು?
We have communicated 31 ಜನ ಅಪ್ಲಿಕೆಂಟ್ಸ್ ಇದ್ರು. 31 ಜನ they have got the direction of this honourable court ಬಗ್ಗೆ ಆದೇಶ ಆಗಿತ್ತು.
ಅವ್ರು ಯಾರು ನೋಡಿ,
On 13/7, yes, yes, then yes, your lord.
ಯಾರು ನೋಡಿ ಅವರು ಕೆಳಗಿನ ಸ್ತರದ ಯಾವ ಅವ್ರನ್ನೆಲ್ಲ ನೀವು 20-30 ವರ್ಷ ದುಡಿಸ್ಕೊಂಡು ಕಳಿ ಹೋಗ್ರಿ ಅಂದ್ಬಿಟ್ರೆ ಎಲ್ಲಿ ಹೋಗ್ಬೇಕು?
Yes, your lord, my brother came and told me about this when we spoke to all the officers. The issue ಏನಾಗಿತ್ತು ಅಂತ ಹೇಳಿದ್ರೆ, ಇದು ಇಡೀ ರಾಜ್ಯದೊಳಗೆ ಹರಡ್ಕೊಂಡಿತ್ತು. These people from the headquarter, they have communicated to them. It was not properly responded.
3-4 ವರ್ಷ,
Correct. Absolute 2021, 13/7, 13.
21, 21, 3.75 ವರ್ಷ.
Correct. Correct.
Government, Mister Ahmed, you also know, you have long practice this side also.
Yes.
Now you are on that side.
ಹೌದು.
So if governments and government officials do not obey the court order, ಎಷ್ಟು ತೊಂದ್ರೆ?
ಇದು ಬಹಳ ತೊಂದರೆ. ಕರೆಕ್ಟ್.
ಅದಕ್ಕೆ ಅವ್ರಿಗೆ ಹೇಳಿ ಮೊದ್ಲಿಗೆ
ನಿನ್ನೆ ಅವ್ರಿಗೆಲ್ಲ
ಇಮಿಡಿಯೇಟ್ಲಿ ಮೊದ್ಲಿಗೆ ಕಂಪ್ಲೈ ಮಾಡಿ. ಅವ್ರು ಎಲ್ಲಿ ಹೋಗ್ಬೇಕು? 30 ವರ್ಷ 40 ವರ್ಷ ದುಡಿಸ್ಕೊಂಡು ನೀವು ಹೋಗಿ ಅಂತ ಹೇಳಿ ಎಲ್ಲಿ ಹೋಗ್ಬೇಕು ಅವರು?
ಆಗಲ್ಲ. ಈಗ ಅದರಲ್ಲಿ ಮೂರು ಜನ ನಾಲ್ಕು ಜನ ತೀರ್ಕೊಂಡ್ಬಿಟ್ಟಿದ್ದಾರೆ.
ಅವರು ಅಷ್ಟು ತೀರ್ಕೋತಾರೆ.
ತೀರ್ಕೊಂಡ್ಬಿಟ್ಟಿದ್ದಾರೆ.
ಅವ್ರನ್ನ ಇನ್ನೊಂದ್ ಸ್ವಲ್ಪ ಬೈ ಸ್ಟಾರ್ವೇಷನ್ will die.
Correct.
ಹಂಗ್ ಮಾಡ್ಲಿಕ್ಕೆ ಬರಲ್ಲ.
So what I seek is my undertaking is that your lordship, under secretary Holla ಅವ್ರು ಇದ್ದಾರೆ.
ನಿಮ್ಮ
ಒಂದು ನಮ್ಗೊಂದು 10 ದಿನದ ಅವಕಾಶ ಕೊಟ್ಟರೆ ನಾವೆಲ್ಲ SP ಅವ್ರಿಗೆಲ್ಲ ಮಾತಾಡಿದ್ವಿ, ಕಂಪ್ಲೈನ್ಸ್ ಮಾಡಿ ತಮ್ಮ ಮುಂದೆ ಬಂದ್ಬಿಟ್ಟು.
ಒಂದ್ ವೀಕ್ ತೊಳಿ, ನಾನು ಅದು ನೀವು ಬಂದು ಕೇಳೋದಕ್ಕೆ ಕೊಡ್ತಾ ಇದ್ದೀನಿ.
ಇಲ್ಲ,
ರಿಯಲಿ ಅದರ್ವೈಸ್ ನಾವು ಕೊಡ್ತಿರ್ಲಿಲ್ಲ.
ಆಗ್ಲಿ.
Because we have seen you ಅನ್ನೋದಕ್ಕೆ ಕೊಡ್ತಾ ಇದೀವಿ. ಮೊದಲು court ಆರ್ಡರ್ ಕಂಪ್ಲೈ ಮಾಡ್ಬೇಕು. ನೀವು court order comply ಮಾಡಿ
Yesterday that is the word me and my brother told them. ನಾವು ನಮ್ಮ court ಆದೇಶಗಳಿಗೆ ಮನ್ನಣೆ ಕೊಡ್ತಕ್ಕಂಥ ಪರಿಸ್ಥಿತಿ ಆಗದೆ ಈಗಲೇ ಅನಾರ್ಕಿ ಆಗ್ಬಿಟ್ಟಿದೆ.
ಈಗ ಮತ್ತೆ
ಈಗಲೇ ನಿಮ್ಗಳಿಗೆ ಇರೋದ್ರಲ್ಲಿ ಸ್ವಲ್ಪ ಆಫೀಸರ್ ಸೆನ್ಸಿಬಲ್ ಇದ್ರು, ನಾನು ಕೋಪವಾಗಿ ಮಾತಾಡ್ಬೇಕು ಅಂತಿದ್ದೆ.
ಮಾಡಿಸಿ ಮಾಡಿಸಿ ಬೇಗ ಒಂದ್ ನೆಕ್ಸ್ಟ್ ವೀಕ್ ಕರಿತೀವಿ, ಕಂಪ್ಲೈ ಮಾಡಿ.
ಮಾಡಿ.
ಹಂಗೆಲ್ಲ ಮಾಡ್ಬಾರ್ದು ಬಡವರು.
You are a dignified employer.
ಪಾಪ
Correct.
You have to maintain the
ಎಲ್ಲಿ ಮಾಡ್ತಾರೆ?
Yes,
dignity.
ಹೌದು,
and moreover this
Become model to other public sectors also.
is an order of the constitutional court.
that's what any court, let it be magistrate of the third class, court order should be obeyed.
We are bound to, yes. Yes.
ಇಲ್ಲಪ್ಪ ಅಂದ್ರೆ ಹೆಂಗೆ? You have seen ಯಾವ್ದದು ಜಸ್ಟಿಸ್ ರಾಮಾ ಜೋಯಿಸ್ ಅವರದ್ದು ಲೀಗಲ್ ಅಂಡ್ ಕಾನ್ಸ್ಟಿಟ್ಯೂಷನಲ್ ಹಿಸ್ಟ್ರಿಯಲ್ಲಿ ಒಂದು ಇನ್ಸಿಡೆಂಟ್ ಮಾಡ್ಯಾರ.
ಹೌದು.
Ramashastri Prabhune, a village magistrate, he ordered ಯಾರು Bajirao to come and answer why you have not paid salary to the soldier.
Correct. Correct.
And Bajirao said, "I am a king, I need not come before you."
He had issued arrest warrant against Baji Rao, a village magistrate. Then he said it is contempt of palace. He left that place, went to Janwad near Belgaum. And he said, where the king does not obey law, our scriptures say we should not see the sunset of the day there. ಎಲ್ಲಿ ರಾಜ ಕಾನೂನು ಮತ್ತು ಧರ್ಮದಂತೆ ನಡೆಯುವುದಿಲ್ಲವೋ ಆ ರಾಜ್ಯದಲ್ಲಿ ಅಂದಿನ ಸೂರ್ಯಾಸ್ತವನ್ನು ನೋಡಬಾರದು. He took his wife and a poor child, went, left the kingdom. That is rule of law.
Absolutely.
Therefore, tell your officers to comply with. Otherwise, we may, where they are,
ಇಲ್ಲ. ಹೌದು.
My lord,
suppose ಬೇರೆ ಯಾರು ನೀವು ಹೈಯರ್ ರ್ಯಾಂಕ್ ಎಂಪ್ಲಾಯೀಸ್ ಇರ್ತಾರೆ.
May I, Please, please.
ಸುಮ್ಮನೆ. IAS, KAS ಇದ್ರೆ ಹೆಂಗ್ ಮಾಡ್ತಿದ್ದೀರಿ ನೀವು?
ಹೌದು.
24 ತಾಸಿನಲ್ಲಿ ಆರ್ಡರ್ ಹಂಗೆ ಇಂಪ್ಲಿಮೆಂಟ್ ಆಗಿಬಿಡುತ್ತೆ. ಬಡವರು ಗಳಸ್ತರವ್ರು ಬಂದಾಗನೇ 3.5 ವರ್ಷ, 3.75 ವರ್ಷ ಅವ್ರು ಹೆಂಗ್ ಬದುಕ್ಬೇಕು ಅಂತ ಲೆಕ್ಕ ಮಾಡೋದ್ ಬೇಡವಾ?
Correct.
ಏನು ಗೌರ್ಮೆಂಟ್ ನಿಮ್ ತಪ್ಪು ತಿಳ್ಕೊಬೇಡಿ, ನಾವು ಹೇಳ್ತೀವಿ.
ಇಲ್ಲ.
ಒಂದ್ ಸ್ವಲ್ಪ ಅವ್ರಿಗೆ ಹಾರ್ಟ್ ಅನ್ನೋದು ಇಲ್ವಾ? ಏನಾಗಿದೆ ಅವ್ರಿಗೆ? ಇವ್ರಿಗೆ ಸ್ಯಾಲ್ರಿ ನೋಡಿ, ಅವ್ರಿಗೆ ಸ್ಯಾಲ್ರಿ ಕಟ್ ಬರ್ಕೊಳ್ಳ. No, will not permit your secretary to draw the salary.
ನಾನು ಇದೊಂದು ಸಲಕ್ಕೆ
3.75 ವರ್ಷ ಹೆಂಗ್ ಬದುಕ್ಯಾರ ಅನ್ನೋದು ತಿಳಿಯ ಹೆಂಗ್ ಅವ್ರಿಗೆ ಸ್ವಲ್ಪ ಏನು ಒಂದ್ ಸ್ವಲ್ಪ ಮನುಷ್ಯತ್ವ ಅನ್ನೋದು ಇದೆಯೇ ಇಲ್ವ ಅಂತ.
ಇಲ್ಲ. That is the reason I intervened, your lord.
ಮಾಡಕ್ ನಾವು ತಗೊಂಡು ಕಾಂಪ್ಲೈ ಮಾಡಿ.
ನಿನ್ನೆ ಮಾತಾಡಿ ನನಗೆ ಒಂದು ವಾರದ ಅವಕಾಶ ಮಾಡಿ.
ಇವ್ರದ್ದು ಕಂಪ್ಲೈ ಮಾಡೋವರೆಗೆ ಯಾರಿಗೂ ಸ್ಯಾಲ್ರಿ ಕೊಡಂಗಿಲ್ಲ.
ಇದೊಂದು ಸಲಕ್ಕೆ ನೆಕ್ಸ್ಟ್.
Will give you one week. ಆ ಆರ್ಡರ್ ಕಂಪ್ಲೈ ಮಾಡೋವರೆಗೆ ನಿಮ್ಮ ಆಫೀಸರ್ಸ್ ಯಾರು ಸ್ಯಾಲ್ರಿ ತೊಡಂಗಿಲ್ಲ.
ಇದೊಂದು ಸಲಕ್ಕೆ ನೆಕ್ಸ್ಟ್.
ನಾವು ಮೊದ್ಲೆಲ್ಲ ಬಹಳ ಸಭ್ಯವಾಗಿ ಆರ್ಡರ್ ಮಾಡ್ತಿದ್ವಿ, ಹೆಚ್ಚು ಮಾತಾಡ್ತಾ ಇರ್ಲಿಲ್ಲ ಮತ್ತೆ ಜಡ್ಜ್ಗಳು.
ಇಲ್ಲ. ಹೌದು.
ಈಗ ಹಂಗ್ ನಡೆಯಲ್ಲ.
ನಡೆಯೋದಿಲ್ಲ.
ನಾವು ನಿಮ್ಮನ್ನ ಹೆದರ್ಸ್ಬೇಕು.
ನಡೆಯೋದು.
ಅವಾಗ ಅಷ್ಟೇ ಕಂಪ್ಲೈ ಮಾಡ್ತೀವಿ ನೀವು.
ಅದು ಸೂಕ್ಷ್ಮ ಸೂಕ್ಷ್ಮತೆ ಹೊಟ್ಟೋಗಿದೆ.
ಅಲ್ಲಿಗೆ ಬಂದಿದೆ court ಪರಿಸ್ಥಿತಿ. ಸೂಕ್ಷ್ಮತೆ ಇಲ್ಲ, ಆಮೇಲೆ ಆ ಸೂಕ್ಷ್ಮತೆ ಜೊತೆ ಸ್ವಲ್ಪ ಹೃದಯ ಇದೆಯಲ್ಲೋ ಗೊತ್ತಿಲ್ಲ ನಂಗೆ. ಅವರೆಲ್ಲ ಬಡವರು, ಕ್ಲಾಸ್ 4.
ಹೌದು.
ಏನ್ ಮಾಡ್ಬೇಕು?
ನಿಜ.
ಹೆಂಗ್ ಬದುಕೋದ್ ಹೆಂಗ? ಅದಕ್ಕೆ Comply ಮಾಡೋವರೆಗೆ.
Absolute. ನಾನು ತಮ್ಮ ಹತ್ರ ಒಂದೇ ಒಂದು ವಿನಂತಿ, ಇದು ಒಂದು ಒಂದು ಸಲ.
ನಮ್ದು ಒಂದು ವಿನಂತಿ. ನೀವು ಆಫೀಸ್ ಸೆಕ್ರೆಟರಿ ಅವರಿಗೆ ಇದನ್ನ ಕೊಡಂಗಿಲ್ಲ.
ನಾನು ಇಲ್ಲ, ಒಂದು ವಾರಕ್ಕೆ ನನಗೆ ಮಾಡಿ, ನಾನು ಐ ಎಲ್ಲ ಪಟ್ಟಿ ಮಾಡಿಸಿದ್ದೀನಿ.
ಏನೋ ಸ್ಯಾಲರಿ ಕೊಡಂಗಿಲ್ಲ. Learned AAG <clears throat> submits that his authorities appear to have committed some mistake in not complying with the court order <clears throat> and that he would ensure that the order of the court is complied with, or order of the court dated
Dated 13/7/21.
Shall be complied with within 10 days, within 10 days. Full stop. The assurance given by learned AAG, Mr. S. A. Ahmed, is accepted, accepted. First stop.
Accepted, subject to the warning that if the order is not complied with, the principal secretary and secretary of the department shall not draw their salary, their own salary. ಮತ್ತೆ ಅವ್ರ ಸ್ಯಾಲರಿ ಅಂತ ಹೇಳ್ಕೊಂಡು ಮತ್ತೆ ಅದನ್ನ ಅವ್ರದ್ದು ಬಂದ್ ಮಾಡಿಬಿಡುವುದು. Their own salary. Till compliance is done. Alternative ಇಲ್ಲ ನಮ್ಗೆ.
ಆಯ್ತು.
ನಮ್ಮ ಹೊತ್ತಿಗೆ ಆರ್ಮಿ ಇದೆಯಾ?
ಇಲ್ಲ.
ಪೊಲೀಸ್ ಇದೆಯಾ? ಏನಿದೆ ನಮ್ಮ ಹೊತ್ತಿಗೆ? We don't accept pen.
Correct.
Sometimes ಆ ಇಂಕು ಪೆನ್ನು ನೀವೇ ಕೊಡಕ್ಕೆ, ಸರ್ಕಾರದವರೇ ಕೊಡುತ್ತೆ ನಮ್ಗೆ. ಅದನ್ನ ಕೊಡ್ಲಿಲ್ಲ ಅಂದ್ರೆ ನಾವು ಯಾವ ರೀತಿ ಆರ್ಡರ್ ಮಾಡೋದು ಗೊತ್ತಿಲ್ಲ ನಮ್ಗೆ. ಮೊದ್ಲು ಆರ್ಡರ್ ಒಬೆ ಮಾಡ್ಲಿಕ್ಕೆ ಕಲ್ಸ್ರಿ.
ಅಬ್ಸಲ್ಯೂಟ್ಲಿ, ಅಬ್ಸಲ್ಯೂಟ್. ನಮಗೂ ದೊಡ್ಡ ಜವಾಬ್ದಾರಿ ಇದೆ.
ಜವಾಬ್ದಾರಿ.
ಜವಾಬ್ದಾರಿ.
You should read.
Yes.
You should tell your officers to read history. Winston Churchill wrote a letter to Mahatma Gandhi saying, "Mr. Gandhi, you are asking your people not to obey the government. How are you going to govern tomorrow after we leave?" Disobedience, civil disobedience ಕೊಟ್ಟಾಗ Read Mahatma Gandhi's biography by Pyarelal, his PS, and Mahadev Desai.
ಹೌದು.
He told it. You are doing it, but you are laying wrong lessons before your people. Don't teach people to disobey the government. That's dangerous, sir. And first ask them, obey the orders of the court.
ನಾನು Much.
All right.
Some date.